Shivamogga ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಸುತ್ತಮುತ್ತಲಿನ ಜನರಿಗೆ ಆತಂಕ ಶುರುವಾಗಿದೆ. ಹಲವಾರು ಗುಡ್ಡ ಕುಸಿತ ಪ್ರಕರಣಗಳ ನಂತರ ಎಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಇದ್ದೇ ಇದೆ. ಸುಂದರ ಪ್ರಕೃತಿಯ ನಡುವೆ ನೆಲೆಸಿರುವ ಇಲ್ಲಿನ ಜನರಿಗೆ ಭಯ ಕಾಡ್ತಾನೆ ಇದೆ. ಸಮೃದ್ಧವಾಗಿರುವ ಆಗುಂಬೆ ಅಕ್ಕಪಕ್ಕ ಆಗಾಗ ಗುಡ್ಡ ಕುಸಿತದಂಥ ಘಟನೆಗಳು ಮರುಕಳಿಸ್ತಾನೆ ಇವೆ. ಇಲ್ಲಿನ ಸೌಂದರ್ಯಕ್ಕೆ ಸರಿಸಾಟಿನೇ ಇಲ್ಲ. ಆದರೆ ಎಲ್ಲಿ ಏನಾಗುತ್ತೋ ಅನ್ನೋ ಭಯ ಕಾಡ್ತಾನೆ ಇದೆ. ಇದೀಗ ಕಾರ್ಬೈಲ್ ಅನ್ನೋ ಗುಡ್ಡ ಕುಸಿದಿದೆ. ಸರಿಸುಮಾರು 50 ಅಡಿಗೂ ಹೆಚ್ಚು ಗುಡ್ಡ ಕುಸಿದಿದೆ. ಇನ್ನು ಆಗುಂಬೆ ಘಾಟಿಯ ಅಕ್ಕಪಕ್ಕದಲ್ಲೇ ಗುಡ್ಡ ಕುಸಿತದಂತಹ ಘಟನೆಗಳು ಮರುಕಳಿಸ್ತಾನೆ ಇವೆ. ನಿತ್ಯ ಸಾವಿರಾರು ವಾಹನಗಳು ಇದೇ ಮಾರ್ಗದಲ್ಲಿ ಸಂಚರಿಸುತ್ತವೆ. ಕರಾವಳಿ ಮತ್ತು ಮಧ್ಯ ಕರ್ನಾಟಕದ ಸಂಪರ್ಕ ಕೊಂಡೆ ಆಗುಂಬೆ ಘಾಟಿ. ಅಭಿವೃದ್ಧಿ ಕಾರ್ಯಗಳು ಪ್ರಕೃತಿಗೆ ಪೂರಕವಾಗಿರಬೇಕು, ಇಲ್ಲದಿದ್ದರೆ ಮಾರಕವಾಗುತ್ತವೆ ಅನ್ನೋದಕ್ಕೆ ನಮ್ಮ ಮುಂದೆ ಸಾಕಷ್ಟು ಉದಾಹರಣೆಗಳಿವೆ. ಸುರಂಗ ಮಾರ್ಗವೇ ಇರಬಹುದು, ನದಿ ನೀರು ಎತ್ತುವ ಯೋಜನೆ ಇರಬಹುದು. ಹೀಗೆ ಹಲವಾರು ಯೋಜನೆಗಳ ಬಗ್ಗೆ ಮಲೆನಾಡಿನಲ್ಲಿ ಚರ್ಚೆಗಳು ಆರಂಭವಾಗಿದ್ದು, ಪ್ರಕೃತಿಯನ್ನು ಉಳಿಸಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಇದೆ.